Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, if you are really very interested, just for 300 ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಈ ಒಂದು 300 ರುಪೀಸ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ, ಇಷ್ಟೇ ಮಾತಾಡಬೇಕು, ಇಷ್ಟು ಕ್ವಶನ್ಸೇ ಕೇಳಬೇಕು ಅಂತ. ಸೊ ಈ ಒಂದು 300 ರುಪೀಸ್ ಪ್ಯಾಕೇಜ್ ಏನಿದೆ, ಮೇ 20ನೇ ತಾರೀಕು ಒಳಗೆ ಕಾಲ್ ಮಾಡಿದವ್ರಿಗೆ ಮಾತ್ರ ಈ ಒಂದು 300 ರುಪೀಸ್ ಪ್ಯಾಕೇಜ್ ನಿಮಗೆ ಸಿಗತ್ತೆ ಅಂತ ಹೇಳ್ಬೋದು. ಸೊ ನೀವು May 21st, 22nd ಕಾಲ್ ಮಾಡ್ತಾ ಇದ್ರ ಅಂದ್ರೆ 300 ರುಪೀಸ್ ಪ್ಯಾಕೇಜ್ ಏನಿದೆ ಅದು ಕಂಪ್ಲೀಟ್ಲಿ ಎಕ್ಸ್ಪೈರಿ ಆಗುತ್ತೆ. ನಿಮಗೆ 300 ರುಪೀಸ್ ಅಲ್ಲಿ ರೀಡಿಂಗ್ ಬೇಕು, ಅಫೋರ್ಡಬಲ್ ಆಗಿ ರೀಡಿಂಗ್ಸ್ ಬೇಕು, ಒಂದೊಳ್ಳೆ ಕಡೆ ನೀವು ಕನ್ಸಲ್ಟೇಷನ್ ನ ಪಡ್ಕೊಬೇಕು ಅಂದ್ರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಈ ಒಂದು ಪರ್ಸನಲ್ ರೀಡಿಂಗ್ ಅಲ್ಲಿ ಯಾವುದೇ ರೀತಿ ಫೋನ್ ಕಾಲ್ ಅಲ್ಲೇ ನಿಮ್ಗೆ ರೀಡಿಂಗ್ ಸಿಗೋದು, ಯಾವುದೇ ರೀತಿ ಮೆಸೇಜಸ್ ಅಂತೆಲ್ಲ ಭಯ ಪಡ್ಕೋಬೇಡಿ. 300 ರುಪೀಸ್ ಇವತ್ತು ಪೇ ಮಾಡ್ರೆ ನಿಮ್ಗೆ ಇವತ್ತೇ ರೀಡಿಂಗ್ ಸಿಗತ್ತೆ, ಇವತ್ತೇ ನಿಮ್ಗೆ ಫೋನ್ ಕಾಲ್ ಮುಖಾಂತರನೇ ನಿಮ್ಗೆ ರೀಡಿಂಗ್ ಸಿಗತ್ತೆ. ಸೊ ಡೆಫಿನೆಟ್ಲಿ 300 ರುಪೀಸ್ ರೀಡಿಂಗ್ ನ ತಗೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ನಂಗೆ ಗೊತ್ತಿಲ್ಲ ಮುಂದೆ ನಾನು ಯಾವ ತರ ಆಫರ್ ಬಿಡ್ತೀನೋ ಬಿಡಲ್ವೋ ಅಂತ ಗೊತ್ತಿಲ್ಲ, ಬಟ್ ಮೇ 20ನೇ ತಾರೀಕು ಒಳಗೆ ಮಾತ್ರ ನಿಮ್ಗೆ ಈ ಒಂದು ಆಫರ್ ಸಿಗತ್ತೆ ಅಂತ ನಾನು ಗ್ಯಾರಂಟಿ ಕೊಡ್ಬೋದು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಬ್ರೇಕಪ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ಈ ಒಂದು ವಿಡಿಯೋ ತುಂಬಾ ಸತಿ ನಾನು ವಿಡಿಯೋಸ್ ನ ಮಾಡಿದೀನಿ. ಬಟ್ ಸ್ಟಿಲ್ ತುಂಬಾ ಜನ ರೀಸೆಂಟ್ ಆಗಿ ಬ್ರೇಕಪ್ ಆಗಿದೆ ನಮ್ಮ ಪಾರ್ಟ್ನರ್ ಜೊತೆಗೆ, ಆ ಒಂದು ವ್ಯಕ್ತಿ ನಮ್ಮ ನೆನಪುಗಳಲ್ಲಿ ಇದ್ದಾರಾ, ನಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರಾ, ಸೊ ಎಕ್ಸ್ ಪರ್ಸನ್ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದ್ದೀರಾ, ರೀಸೆಂಟ್ ಆಗಿ ಲವ್ ಬ್ರೇಕಪ್ ಆಗಿದೆ, ಜಸ್ಟ್ 6 months, 2 months, 3 months ಹಿಂದೆ ನಿಮಗೆ ಬ್ರೇಕಪ್ ಆಗಿದೆ, ಅಥವಾ ಅರೌಂಡ್ 1 ಇಯರ್ ಒಳಗಡೆ ನಿಮ್ಮ ಒಂದು ಎಕ್ಸ್ ಪರ್ಸನ್ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಗೆ ಕಂಪ್ಲೀಟ್ ಆಗಿ ರೆಸೊನೇಟ್ ಆಗುತ್ತೆ. ಅಂಡ್ ಈ ಒಂದು ಕಾನ್ಸೆಪ್ಟ್ ಏನಂತ ಅಂದ್ರೆ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದಾರಾ, ನಿಮ್ಮ ನೆನಪುಗಳಲ್ಲಿ ಆ ಒಂದು ವ್ಯಕ್ತಿಗಳು ಇದಾರಾ, ನಿಮ್ಮ ನೆನಪುಗಳು ಮಾಡಿದಾಗ ಅವ್ರಿಗೆ ಫೀಲ್ ಆಗತ್ತಾ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತ ಅನ್ನೋದ್ರ ಬಗ್ಗೆ ಇರುತ್ತೆ. ರೀಸೆಂಟ್ ಬ್ರೇಕಪ್ ಆಗಿರೋರ್ಗೆ ಮಾತ್ರ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. 2 ಇಯರ್ಸ್ ಆಗಿದೆ, 3 ಇಯರ್ಸ್ ಆಗಿದೆ, 4 ಇಯರ್ಸ್ ಆಗಿದೆ, 5 ಇಯರ್ಸ್ ಆಗಿದೆ, ನಿಮ್ಮ ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಆಗೋಗ್ಬಿಟ್ಟಿದ್ದಾರೆ ಅಂದ್ರೆ ಈ ಒಂದು 3 ಎಕ್ಸ್ ಪರ್ಸನ್ ವಿಡಿಯೋ ನಿಮ್ಗೆ ರೆಸೊನೇಟ್ ಆಗಲ್ಲ. ರೀಸೆಂಟ್ ಲವರ್ಸ್, ರೀಸೆಂಟ್ ಆಗಿ ಲವ್ ಅಂದ್ರೆ ರೀಸೆಂಟ್ ಆಗಿ ಬಿಟ್ಟು ಹೋಗಿರೋರು ಅಂದ್ರೆ 1 ಇಯರ್, ಅಟ್ಲೀಸ್ಟ್ 1 ಇಯರ್ ಅಲ್ಲಿ ನಿಮ್ಮಿಬ್ರು ಮಧ್ಯೆ ಬ್ರೇಕಪ್ ಆಗಿದೆ, ಅವ್ರು ಯಾವ್ದೇ ಕಾರಣಕ್ಕೂ ನಿಮ್ಮ ಲೈಫಲ್ಲಿ ಬರೋದೇ ಇಲ್ಲ ಅಂತ ನಿಮಗೆ ಗ್ಯಾರಂಟಿ ಆಗಿದೆ ಅಂದ್ರೆ ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದಾರಾ, ನಿಮ್ಮ ನೆನಪುಗಳಲ್ಲಿ ಅವ್ರು ಇದಾರಾ, ನಿಮ್ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ, ಎಲ್ಲಾ ಒಂದು ಅಪ್ಡೇಟ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin.
So bottom of the card Eight of Wand ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರಿ, ಏಟ್ ಆಫ್ ವಾಂಡ್ಸ್ ಇದೆ, bottom of the card Sun card ಇದೆ, ನೈಟ್ ಆಫ್ ಪೆಂಟಿಕಲ್ಸ್ ಇದೆ, ಫೈವ್ ಆಫ್ ಪೆಂಟಿಕಲ್ಸ್, ಮತ್ತೆ I have Queen of Wand and I have Four of Swords. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ರ, ನಿಮ್ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ, ನಿಮ್ಮ ನೆನಪುಗಳಲ್ಲಿ ಇದಾರಾ ಅಂತ ಅಂದ್ರೆ ಸನ್ ಕಾರ್ಡ್ ಇದೆ. ಸೊ ಡೆಫಿನೆಟ್ಲಿ ಎಸ್ ಗೈಸ್, ಆ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಲ್ಲಿ ಇದ್ದಾರೆ. ನಿಮ್ಮ ಜೊತೆಗೆ ಮಾತಾಡಿರೋದು ಅಥವಾ ನೀವು ಏನೆಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ರ, ಟೆಕ್ಸ್ಟ್ಗಳಾಗಿರ್ಬೋದು, ನಿಮ್ಮ ಮೆಸೇಜ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಅದನ್ನೆಲ್ಲ ನೋಡ್ಕೊಂಡು ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮಿಬ್ಬರ ಮಧ್ಯೆ ಎಷ್ಟೆಲ್ಲ ಡೀಪ್ ಡಿಸ್ಕಷನ್ಸ್ ಆಗಿದೆ, ಎಷ್ಟು ಮಟ್ಟಿಗೆ ನಾವಿಬ್ಬರು ಬಾಂಡಿಂಗ್ ಅಲ್ಲಿ ಇದ್ವಿ, ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ವಿ, ಎಷ್ಟು ಮ್ಯೂಚುವಲ್ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿ ಜೊತೆಗೆ ನಾನಿದ್ದೆ, ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಡೇ ಬೈ ಡೇ ಈ ಒಂದು ವ್ಯಕ್ತಿ ನಿಮ್ಮ ಒಂದು ನೆನಪುಗಳಲ್ಲೇ ಸ್ಟಕ್ ಆಗ್ತಿದ್ದಾರೆ. ನಿಮ್ಮಿಂದ ಅವರು ಮೂವ್ ಆನ್ ಆಗೋದಿಕ್ ಆಗ್ತಾ ಇಲ್ಲ. Because ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇಶ್ಯೂಸ್ ಇದೆ, ತುಂಬಾ ಈಗೋ ಡಾಮಿನೇಷನ್, ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಸ್ವಭಾವದಿಂದ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ನೆನಪುಗಳಿಂದ ದೂರ ಆಗಕ್ಕಾಗ್ತಾ ಇಲ್ಲ, ನಿಮ್ಮಿಂದ ಅವರು ಮರೆಯೋದಿಕ್ ಆಗ್ತಾ ಇಲ್ಲ, ನಿಮ್ಮ ನೆನಪುಗಳು ಅವ್ರಿಗೆ ಯಥೇಚ್ಛಗೆ ಜಾಸ್ತಿ ಆಗ್ತಾ ಇದೆ. ನಾನು ಆಗ್ಲೇ ಹೇಳಿದ್ನಲ್ವಾ, ನಿಮ್ಮ ಫೋಟೋಸ್ ಆಗಿರ್ಬೋದು ಅಥವಾ ಕೆಲವೊಂದು ನಿಮ್ಮನ್ನ ಅವರು ಸ್ಪೈ ಮಾಡ್ತಿರ್ಬೋದು. I am strongly getting that energy. This person is seeing secretly, ನಿಮ್ಮನ್ನ ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ, ಸೀಕ್ರೆಟ್ ಆಗಿ ಅವರು ನಿಮ್ಮನ್ನ ಗಮನಿಸ್ತಾ ಇದ್ದಾರೆ. ನಿಮ್ ಲೈಫ್ ಅಲ್ಲಿ ಏನ್ ಮಾಡ್ಕೊಂಡಿದ್ರ, ನಿಮ್ ಜೀವನದಲ್ಲಿ ಏನ್ ನಡೀತಾ ಇದೆ, what is happening in your life, what is happening in their situation, ಅವ್ರ ಸಿಚುಯೇಷನ್ ಹೆಂಗಿದೆ, ಎಲ್ಲವೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮನ್ನ ಗಮನಿಸ್ತಾ ಇದ್ದಾರೆ, ಸೀಕ್ರೆಟ್ ಆಗಿ ವಾಚ್ ಮಾಡ್ತಿದ್ದಾರೆ. ಅವ್ರಿಗೆ ನಿಮ್ಮ ಅಪ್ಡೇಟ್ಸ್ ಎಲ್ಲ ಕೆಲವೊಂದು ವಿಚಾರಗಳೆಲ್ಲ ಗೊತ್ತಾಗ್ತಾ ಇದೆ. ಮೇ ಬಿ ನೀವು ಸಿಂಗಲ್ ಆಗಿ ಈಗಲೂ ಕೂಡ ಇರ್ಬೋದು. ಮೇ ಬಿ ಅದನ್ನೆಲ್ಲ ನೋಡಿದಾಗ ಈ ಒಂದು ವ್ಯಕ್ತಿ ಇನ್ನೂ ಯಾರ ಜೊತೆನೂ ಕಮಿಟ್ ಆಗಿಲ್ಲ, ಸಿಂಗಲ್ ಆಗೇ ಇದ್ದಾರೆ, ಇವ್ರ ಜೊತೆಗೆ ನಾನು ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಪಡಬಹುದಾ ಪಡಬಾರ್ದಾ, ಅವ್ರು ನನ್ನ ಜೊತೆಗೆ ಮಾತಾಡ್ತಾರ, at least as a well wisher ಆಗಿ ಒಂದು ವ್ಯಕ್ತಿ ಜೊತೆಗೆ ನಾನು ಇರ್ಬಹುದಾ, ಯಾವ್ದಕ್ಕೂ ಅವಕಾಶ ಕೊಡ್ತಾರಾ ಕೊಡಲ್ವಾ ಅನ್ನೋದೆಲ್ಲ ಈ ಒಂದು ವ್ಯಕ್ತಿ ಯೋಚನೆ ಮಾಡಿ ಮಾಡಿ ಡೀಪ್ ಆಗಿ ಒಂದು ವ್ಯಕ್ತಿಗೆ ಫೀಲ್ ಆಗ್ತಾ ಇದೆ, ಇಲ್ಲ ಇವ್ರು ನನ್ನ ಅಕ್ಸೆಪ್ಟೇ ಮಾಡೋದಿಲ್ಲ ಅಂತ. ಬಟ್ ಅವ್ರಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ, ನಿಮ್ಮ ನೆನಪುಗಳಲ್ಲಿ ಅವ್ರು ಇನ್ನೂ ಇದ್ದಾರೆ. ನೀವು ಎಲ್ಲೆಲ್ಲ ಪ್ಲೇಸ್ಗೆ ಸುತ್ತಾಡಿದ್ದೀರಾ, ಸಮ್ವೇರ್ ನೀವು ಲಂಚು ಡಿನ್ನರ್ ಅಂತ ಯಾವ್ಯಾವ ರೆಸ್ಟೋರೆಂಟ್ಸ್ಗೆ ಹೋಗಿದ್ದೀರಾ, ಅಥವಾ ಯಾವ್ಯಾವ ಪ್ಲೇಸ್ಗೆ ನಿಮ್ಮ ಪಾರ್ಟ್ನರ್ ಜೊತೆಗಿದ್ದಾಗ ನೀವು ಹೋಗಿದ್ರೆ ಆ ಪ್ಲೇಸಸ್ಗಳ ಇವರು ರೀವಿಸಿಟ್ ಆಗ್ತಿರ್ಬೋದು. ಅಥವಾ ಈ ಒಂದು ವ್ಯಕ್ತಿ ನೀವು ಮಾಡಿರುವಂತಹ ಮೆಸೇಜ್ಗಳು ಅವ್ರ ಜೊತೆಗೆ ಇನ್ನೂ ಇದೆ, ಅದನ್ನೆಲ್ಲ ನೋಡಿದಾಗ ಇವ್ರಿಗೆ ಫೀಲ್ ಆಗುತ್ತೆ ನಮ್ಮಿಬ್ರು ಮಧ್ಯೆ ಎಷ್ಟು ಡೀಪ್ ಆಗಿ ಮಾತುಕತೆ ಆಗಿದೆ, ಡಿಸ್ಕಷನ್ಸ್ ಆಗಿದೆ, ಎಷ್ಟು ಮಟ್ಟಿಗೆ ನಾವು ತುಂಬಾ ಚೆನ್ನಾಗಿದ್ವಿ ಲೈಫಲ್ಲಿ, ಯಾಕೆ ಈ ಥರದೆಲ್ಲ ನಡೀತು ನಮ್ಮ ಜೀವನದಲ್ಲಿ ಅಂದ್ರೆ ಅವ್ರು ಅನ್ಕೊಂಡಿರ್ಲಿಲ್ಲ ನಮ್ಮಿಬ್ರು ಮಧ್ಯ ಬ್ರೇಕಪ್ ಆಗತ್ತೆ, ನೋ ಕಾಂಟ್ಯಾಕ್ಟ್ ಹೋಗ್ತೀವಿ, ಸಪ್ರೇಟ್ ಆಗ್ತೀವಿ ಅಂತ ಅವ್ರು ಅನ್ಕೊಂಡೇ ಇರ್ಲಿಲ್ಲ. ತುಂಬಾ ಕಾನ್ಫಿಡೆಂಟ್ ಅಲ್ಲೇ ನಿಮ್ಮ ಜೊತೆಗೆ ಲೈಫ್ನ ಕಳಿಬೇಕು, ನಿಮ್ಮನ್ನ ಮದ್ವೆ ಆಗ್ಬೇಕು ಅಂತಾನೆ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ಬಂದಿದ್ರು. ಬಟ್ ಈ ಒಂದು ವ್ಯಕ್ತಿಗೆ ಅನ್ಎಕ್ಸ್ಪೆಕ್ಟೆಡ್ ಆದಂತ ಬ್ರೇಕಪ್ ಆಗಿದೆ, it is not planned. ಅಥವಾ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ, ಅವರ ಈಗೋ ಇಂದ ಅವ್ರು ನಿಮ್ಮನ್ನ ಕಳ್ಕೊಂಡಿದ್ದಾರೆ, ಯಾವುದೇ ರೀತಿ ರೀಸನ್ ಇಲ್ಲ, ಈ ಒಂದು ವ್ಯಕ್ತಿ ನಿಮಗೆ ರೀಸನ್ ಕೊಟ್ಟಿಲ್ಲ ಸರಿಯಾಗಿ. ಸೊ ಇದೆಲ್ಲಾನು ಇದೆ.
But this person is having lots of love and care still ಅಂತ ಬರ್ತಾ ಇದೆ. ಯಾಕಂದ್ರೆ ಕ್ವೀನ್ ಆಫ್ ವ್ಯಾಂಡ್ ಇರೋದ್ರಿಂದ ಅವ್ರಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಫೀಲಿಂಗ್ಸ್ ಇದೆ, ಪ್ರೀತಿ ಇದೆ, ಗೌರವ ಇದೆ, ರೆಸ್ಪೆಕ್ಟ್ ಮಾಡ್ತಾರೆ. ಈಗಲೂ ಕೂಡ ನಿಮ್ಮ ಜೊತೆಗೆ ಇರುವಂತಹ ಎಲ್ಲಾ ಪಾಸಿಬಿಲಿಟೀಸ್ ಅವ್ರಿಗೆ ಇದೆ. ಅವ್ರಿಗೆ ಗೊತ್ತಿದೆ ನೀವು ಇವಾಗ ಅಕ್ಸೆಪ್ಟ್ ಮಾಡ್ತೀರಾ ಅಥವಾ ಸಮ್ವೇರ್ this person feel ಇಲ್ಲ. ಒಂದ್ಸತಿ ಅನ್ಸುತ್ತೆ ಅವ್ರಿಗೆ, ಇಲ್ಲ ಇವರು ನನ್ನ ಅಕ್ಸೆಪ್ಟ್ ಮಾಡ್ತಾರೆ, ಇಲ್ಲ ಅಕ್ಸೆಪ್ಟ್ ಮಾಡಲ್ಲ, ಈ ರೀತಿ ಅವ್ರಿಗೆ ಕನ್ಫ್ಯೂಷನ್ ಇದೆ. But this person doesn't know how to come back in your life again. But ತುಂಬಾನೇ ಯೋಚನೆ ಮಾಡ್ತಾರೆ, ನಂದೇ ತಪ್ಪಿದೆ, ನಾನೇ ಸಾರಿ ಕೇಳಬೇಕು, ನಾನೇ ಅನ್ಸರ್ಸ್ಕೊಂಡು ಹೋಗ್ಬೇಕಾಗಿತ್ತು, ನಾನು ಯಾಕೆ ನನ್ನ ಈಗೋನ ತೋರಿಸಿ ಒಂದು ವ್ಯಕ್ತಿನ ಬಿಟ್ಟು ಬಂದೆ. ಮೇ ಬಿ ಬ್ರೇಕಪ್ ಆದ್ಮೇಲೂ ಕೂಡ ಈ ಒಂದು ವ್ಯಕ್ತಿನ ನೀವು ಕಾಂಟ್ಯಾಕ್ಟ್ ಮಾಡಿದ್ರ, ಕಾಂಟ್ಯಾಕ್ಟ್ ಮಾಡಕ್ಕೆ ಪ್ರಯತ್ನ ಪಟ್ಟಿದ್ದೀರಾ, ಅವ್ರನ್ನ ಭೇಟಿ ಮಾಡಕ್ಕೆ ಟ್ರೈ ಮಾಡಿದ್ರ, ಬಟ್ ಅದಕ್ಕೆಲ್ಲ ಅವಾಗ ಆ ಒಂದು ವ್ಯಕ್ತಿ ಸ್ಪಂದನೆ ಮಾಡಿಲ್ಲ, ಅಂದ್ರೆ ರೆಸ್ಪಾಂಡ್ ಮಾಡಿಲ್ಲ. ಬಟ್ ನಾವು ಅವರು ರಿಗ್ರೆಟ್ ಮಾಡ್ತಿದ್ರು ಅವರ ಒಂದು ಡಿಸಿಷನ್ ನ. ಸೊ ಯಾಕೆ ನಮ್ಮಿಬ್ರು ಮಧ್ಯೆ ಈ ಥರದ್ದಾಯ್ತು, ಯಾಕೆ ನಮ್ಮಿಬ್ರು ಒಂದಾಗಿಲ್ಲ ನಾವಿನ್ನು, ಸೊ ಎಷ್ಟೋ ಜನ ಎಲ್ಲ ಎಷ್ಟೋ ವರ್ಷ ಆದ್ಮೇಲೆ ಒಂದಾಗಿರೋರು ಇದ್ದಾರೆ, ನಮ್ಗೆ ಏನಾಗಿದೆ ಒಂದಾಗಕ್ಕೆ, ಸೊ ಯಾಕೆ ಆತರ ಪಾಸಿಬಿಲಿಟೀಸ್ ಇಲ್ವಾ ನಮ್ಮ ಜೀವನದಲ್ಲಿ, ನಾನು ಅವ್ರನ್ನ ಕಂಪ್ಲೀಟ್ ಆಗಿ ಕಳ್ಕೊಂಡ್ಬಿಟ್ನಾ, ಸೊ ಮಿರಾಕಲ್ಸ್ ನಮ್ಮ ಜೀವನದಲ್ಲಿ ಏನು ನಡೆಯೋದಿಲ್ವಾ, ಸೊ ಯಾವ ತರ ಇವ್ರನ್ನ ಕಾಂಟ್ಯಾಕ್ಟ್ ಮಾಡೋದು, ಯಾವ ತರ ಕಮ್ಯುನಿಕೇಟ್ ಮಾಡೋದು. Maybe this person is planning, ನಿಮ್ಮ ಜೊತೆಗೆ ಅವಕಾಶಗಳಿದೆಯಾ ಇನ್ನು, ನಿಮ್ಮ ಒಂದು ಮೆಂಟಾಲಿಟಿ ಯಾವ ತರ ಇದೆ ಈ ಒಂದು ಕನೆಕ್ಷನ್ ಮೇಲೆ, ಅವ್ರಿಗೆ ಕ್ಲಾರಿಟಿ ಇಲ್ಲ. ಮೇ ಬಿ ನೀವು ಅನ್ಕೋತಾ ಅಂದ್ರೆ ನೀವು ಅವ್ರಿಗೆ ಪ್ರಿಟೆಂಡ್ ಮಾಡ್ತಿರ್ಬೋದು, ಇವ್ರು ಹೋದವ್ರು ಹೋಗಿದ್ದಾರೆ, ನನ್ನ ಜೀವನದಲ್ಲಿ ನಾನು ಯಾರಿಗೂ ಕೇರ್ ಮಾಡಬಾರ್ದು, ಮುಂದೆ ನನ್ನ ಲೈಫ್ ಯಾವ ತರ ಇರುತ್ತೆ ಅದನ್ನ ನಾನು ಡಿಸೈನ್ ಮಾಡ್ಬೇಕು ಅಂತ ನೀವು ಪ್ರಿಟೆಂಡ್ ಮಾಡ್ತಾ ಇದ್ರ. But you are also manifesting this person and this person is also trying about you how to reach out. ನಿಮ್ಮನ್ನ ಹೆಂಗ್ ರೀಚ್ ಔಟ್ ಮಾಡೋದು ಅಂತ ಇವರು ಕೂಡ ಯೋಚನೆ ಮಾಡ್ತಿದ್ದಾರೆ. ಇನ್ the same time ನೀವು ಕೂಡ ಅವ್ರಿಗೆ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಇಬ್ಬರಿಗೂ ಕೂಡ ಈಗೋ ಇದೆ, ನಿಮಗೆ ಎಷ್ಟು ಈಗೋ ಇದೆಯೋ ಈ ಒಂದು ವ್ಯಕ್ತಿಗೂ ಅಷ್ಟೇ ಈಗೋ ಇದೆ. ಸೊ ಇಲ್ಲಿ ಈಗೋ ಪ್ರಾಬ್ಲಮ್ಸ್ ಇಂದ ಒಬ್ರಿಗೊಬ್ರು ಜಗಳ ಮಾಡ್ಕೊಂಡಿದ್ರ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿದೆ. It is completely misunderstanding. ಯಾರು ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿಲ್ಲ, ಒಂದು ಸಿಲ್ಲಿ ರೀಸನ್ಗೆ, ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಬಟ್ ನಾವು he or she is trying to reconnect, ಇದನ್ನೆಲ್ಲ ಹೆಂಗ್ ಸರಿ ಮಾಡಬಹುದು ಅಂತ. ಬಟ್ ಮುಂದೆ ಬರುವಂತ ದಿನಗಳಲ್ಲಿ I am strong, I am having sun card. Sun card ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮ ಲೈಫ್ ಅಲ್ಲಿ ಬರ್ತಾರೆ, ರಿಕನ್ಸಿಲೇಷನ್ ಆಗುತ್ತೆ. And if you are waiting for this person messages or a contact, you will get a contact ಅಂತ ಬರ್ತಾ ಇದೆ ಏಟ್ ಆಫ್ ವ್ಯಾಂಡ್ ಇಂದ. ಸೊ ಏಟ್ ಆಫ್ ವ್ಯಾಂಡ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ರೀಚ್ ಔಟ್ ಮಾಡ್ತಾರೆ. ರೀಚ್ ಔಟ್ ಮಾಡಕ್ಕೆ ಆ ಒಂದು ವ್ಯಕ್ತಿಗೂ ಅನಿಸ್ತಾ ಇದೆ, ನನ್ನ ಪಾರ್ಟ್ನರ್ನ ಉಳಿಸ್ಕೊಬೇಕು, ಅವ್ರನ್ನ ಕನೆಕ್ಟ್ ಆಗ್ಬೇಕು, ರೀಚ್ ಔಟ್ ಮಾಡ್ಬೇಕು. ಸೊ ಈ ಒಂದು ವ್ಯಕ್ತಿ ಬಿಟ್ರೆ ನಂಗೆ ಇನ್ಯಾರು ನನ್ನನ್ನ ಅರ್ಥ ಮಾಡ್ಕೊಳ್ಳೋರು ಸಿಗಲ್ಲ, ಸೊ ನಾನೇ ದುಡುಕ್ಬಿಟ್ಟೆ, ಈ ರೀತಿ ನಾನು ತಪ್ಪು ಮಾಡಿದೀನಿ, ತಪ್ಪನ್ನ ಇವಾಗ ತಿದ್ಕೊಬೇಕು, ತಿದ್ಕೊಂಡಿಲ್ಲ ಅಂದ್ರೆ ನಾನು ತುಂಬಾ ನನ್ನ ಲೈಫಲ್ಲಿ ಸಫರ್ ಪಡ್ತೀನಿ ಅಂತ ಇವಾಗ ಒಂದು ವ್ಯಕ್ತಿಗೆ ಅನ್ನಿಸ್ತಾ ಇದೆ. ಮೇ ಬಿ ಅವರ ಫ್ರೆಂಡ್ಸು ಕೂಡ ಸಜೆಷನ್ ಮಾಡ್ತಿರ್ಬೋದು, ಅಷ್ಟು ಒಳ್ಳೆ ಪಾರ್ಟ್ನರ್ನ ನೀನ್ ಬಿಟ್ಟಿದ್ಯಾ, ಆ ಒಂದು ವ್ಯಕ್ತಿ ಹತ್ರ ನೀನ್ ಮಾತಾಡು, ಬಗೆಹರಿಸ್ಕೋ, ಅಂತ ಒಳ್ಳೆ ವ್ಯಕ್ತಿ ಯಾಕೆ ನೀನ್ ಕಳ್ಕೋತೀಯ, why you are behaving very stupid ಅಂತ ಅವ್ರ ಫ್ರೆಂಡು ಮೇ ಬಿ ನಿಮ್ಮ ವಿಚಾರವಾಗಿ ಅವರು ಸಜೆಷನ್ ಕೂಡ ಕೊಟ್ಟಿರ್ಬೋದು. ಸಮ್ವೇರ್ ಆ ಒಂದು ವ್ಯಕ್ತಿ ಸ್ಲೋ ಆಗಿ ನಿಮ್ಮನ್ನ ರೀಚ್ ಔಟ್ ಮಾಡ್ತಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಬಟ್ ಅವ್ರಿಗೆ ನಿಮ್ಮ ನೆನಪುಗಳಿಂದ ದೂರ ಹೋಗಕ್ ಆಗ್ತಾ ಇಲ್ಲ, ನಿಮ್ಮ ನೆನಪುಗಳಿಂದ ಅವರು ಆಚೆ ಬರೋದಿಕ್ ಆಗ್ತಾ ಇಲ್ಲ. This person is suffering because ನೋಡಿ, ಫೋರ್ ಆಫ್ ಸೋರ್ಡ್ಸ್ ಇದೆ. ಅವ್ರ ಎನರ್ಜಿ ಹೆಂಗಿದೆ ಅಂದ್ರೆ this person is depressed. ಯಾವ್ದು ಬೇಡ, ಏನು ಬೇಡ, ಈ ಒಂದು ವ್ಯಕ್ತಿ ಇದ್ರೆ ಸಾಕು. ಅಂಡ್ ಅವ್ರಿಗೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಊಟ ಸೇರ್ತಾ ಇಲ್ಲ. ಈ ಒಂದು ವ್ಯಕ್ತಿ ತುಂಬಾನೇ ಓವರ್ ಥಿಂಕ್ ಮಾಡ್ತಿದ್ದಾರೆ, ಡಿಪ್ರೆಷನ್ಗೆ ಹೋಗ್ತಿದ್ದಾರೆ. ತುಂಬಾ ಥಿಂಕ್ ಮಾಡಿ ಮಾಡಿ ಅವ್ರಿಗೆ ಹೆಡ್ಏಕ್ ಆಗ್ತಾ ಇದೆ, ಸ್ಟ್ರೆಸ್ ಆಗ್ತಾ ಇದೆ. This person doesn't know how to deal with you. This is what I am getting energy. But Five of Pentacles ಇರೋದ್ರಿಂದ ನಿಮ್ಮನ್ನ ಕಳ್ಕೊಂಡಿರೋದಕ್ಕೆ ಅವರು ಲಾಸ್ ಆಗಿದೆ. ನಂದು ಒಳ್ಳೆ ವ್ಯಕ್ತಿನ ನನಗೆ ಸಿಕ್ಕಿದ್ರು ಅಂತ ವ್ಯಕ್ತಿನ ಕಳ್ಕೊಂಡು ನಾನು ಲಾಸ್ ಆಗಿದೆ ನನ್ನ ಜೀವನದಲ್ಲಿ, ಎಲ್ಲ ಕಳ್ಕೊಂಡ್ಬಿಟ್ಟೆ ಅಂತ ಅವ್ರಿಗೆ ಫೀಲ್ ಇದೆ. So this person feel completely lost and ನನ್ನ ಜೀವನದಲ್ಲಿ ಅಂತ ಒಳ್ಳೆ ವ್ಯಕ್ತಿ ಯಾರು ನಂಗೆ ಸಿಗಲ್ಲ, ಇವಾಗ ನನಗೆ ಕಳ್ಕೊಂಡ್ಬಿಟ್ಟೆ, ಕಂಪ್ಲೀಟ್ ಆಗಿ ನನ್ಗೆ ಹೋಯ್ತು, ನನ್ನ ಜೀವನ ಮುಗಿದು ಹೋಯ್ತು ಅಂತ ಇಲ್ಲಿ ಸಫರ್ ಪಡ್ತಿದ್ದಾರೆ. And this person is not so happy in their life. This person is actually thinking about you. ತುಂಬಾ ಮಿಸ್ ಮಾಡ್ಕೋತಾ ಇದ್ದಾರೆ. ತುಂಬಾ ಡೀಪ್ ಆಗಿ ಅವ್ರಿಗೆ ಅವರ ಮಿಸ್ಟೇಕ್ಸ್ ಅವ್ರಿಗೆ ಅರ್ಥ ಆಗಿದೆ, ಅರಿವಾಗ್ತಾ ಇದೆ. ಬಟ್ ತುಂಬಾ ಜಂಬ ಇದೆ ಸೊ ನಿಮ್ಮ ಹತ್ರ ಬಂದು ಮಾತಾಡೋದಿಕ್ಕೆ. ಬಟ್ ಡೆಫಿನೆಟ್ಲಿ ಅವರು ನಿಮ್ಮನ್ನ ರೀಚ್ ಔಟ್ ಮಾಡ್ತಾರೆ. ಅವರ ಫ್ರೆಂಡ್ಸ್ ಮುಖಾಂತರನೋ ಅಥವಾ ನಿಮ್ಮ ಫ್ರೆಂಡ್ಸ್ ಮುಖಾಂತರನೋ indirectly this person try to reach out and connect with you again. But ತುಂಬಾ ಜನಗಳ ಹತ್ರ ನಿಮ್ಮ ವಿಚಾರವಾಗಿ ಸಜೆಷನ್ ತಗೋತಾ ಇದ್ದಾರೆ. ಏನ್ ಮಾಡ್ಬೋದು, ಹೆಂಗ್ ಮಾಡ್ಬೋದು, ಯಾವ ತರ ಸರಿ ಮಾಡ್ಬೋದು, ಯಾಕೆ ಇವ್ರ ಜೊತೆಗೆ ನಾನು ಆ ತರ ಬಿಹೇವ್ ಮಾಡಿದೆ, ಅವತ್ತು ನಾನು ತಾಳ್ಮೆಯಿಂದ ಇದ್ದಿದ್ರೆ we have done a very very beautiful memories, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. But this person will definitely missing you so badly. ತುಂಬಾ ಥಿಂಕ್ ಮಾಡ್ತಿದ್ದಾರೆ, ಸಜೆಷನ್ ನ ಕೇಳ್ಕೊತಾ ಇದ್ದಾರೆ ಬೇರೆಯವರಿಂದ. ಬಟ್ ನಿಮ್ಮ ಜೊತೆಗಿದ್ದಾಗ this person have done very careless about you, ignore ಮಾಡಿದ್ರು, ಅವಾಯ್ಡ್ ಮಾಡಿದ್ರು. But now this person is regretting their decision, their own decision. But now they are trying level best ನಿಮ್ಮನ್ನ ಹೇಗೆ ಹಿಂದೆ ಪಡ್ಕೊಳ್ಳೋದು ಅಂತ. ಅವ್ರಿಗೆ ಯಾವುದೇ ಕಾರಣಕ್ಕೂ ದಾರಿ ಕಾಣಿಸ್ತಾ ಇಲ್ಲ. ಸೊ ದಾರಿ ಸಿಗಬಹುದಾ ಅಂತ ಯೋಚನೆ ಮಾಡ್ತಿದ್ದಾರೆ. ಬಟ್ ಅವ್ರಿಗೆ ದಾರಿ ಸಿಗುತ್ತಾ ಅಂತ ನೀವು ಕೇಳಿದ್ರೆ ದಾರಿ ಸಿಕ್ಕುತ್ತೆ. So this person will try to reconnect and definitely ಈ ಒಂದು ವ್ಯಕ್ತಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ ಅಂತ ಹೇಳ್ತಾ, God bless you and take care, guys.